ಕಮ್ಯುನಿಟಿಯಲ್ಲಿ ನಾನು ನಿಮಗೆ ಹಾಕಿದಂತಹ ಪ್ರಶ್ನೆ ಏನಿತ್ತು ಅಂದರೆ, ಭವಿಷ್ಯದಲ್ಲಿ ಶಕ್ತಿಯ ಬೇಡಿಕೆಯನ್ನು ಪೂರೈಸುವಂತಹ ಸಮರ್ಥವಾದಂತಹ ಪರ್ಯಾಯ ಶಕ್ತಿಯ ಮೂಲ ಯಾವುದು ಅಂತ ಕೇಳಿದ್ದು, ಅಥವಾ ಪರ್ಯಾಯ ಶಕ್ತಿ ಹೇಗೆ ಪಡಿಬಹುದು ಹೇಳುವಂತಹ ಪ್ರಶ್ನೆ ಇತ್ತು. ಅದರಲ್ಲಿ ನಾನು ಉಷ್ಣ ವಿದ್ಯುತ್ ಸ್ಥಾವರ, ಪರಮಾಣು ವಿದ್ಯುತ್ ಸ್ಥಾವರ ಮತ್ತು ಜಲವಿದ್ಯುತ್ ಸ್ಥಾವರ, ಅದರ ಜೊತೆಗೆ ಭೂ ವಿದ್ಯುತ್, ಭೂಶಾಖದ ವಿದ್ಯುತ್, ಇದರ ಬಗ್ಗೆ ನಾನು ಕೇಳಿದ್ದೆ. ಅದರಲ್ಲಿ ಬಹುಶಃ 4%ನಷ್ಟು ಜನ ಉಷ್ಣ ವಿದ್ಯುತ್ ಸ್ಥಾವರ ಹಾಕಿದ್ದಾರೆ, 22%ನಷ್ಟು ಪರಮಾಣು ವಿದ್ಯುತ್ ಸ್ಥಾವರದ ಹಾಕಿದ್ದು, ಜಲವಿದ್ಯುತ್ ಸ್ಥಾವರದ್ದು 54% ಹಾಕಿದ್ದೀರಿ, ಭೂಶಾಖದ ವಿದ್ಯುತ್ ಸ್ಥಾವರಕ್ಕೆ 21% ಹಾಕಿದ್ದೀರಿ. ಯಾಕೆ ಈ ಥರದ ಒಂದು ಕನ್ಫ್ಯೂಷನ್ ಅಂತ ಗೊತ್ತಾಗ್ತಿಲ್ಲ ನನಗೆ. ಖಂಡಿತವಾಗಿ ಪರಮಾಣು ವಿದ್ಯುತ್ ಸ್ಥಾವರ ಇಲ್ಲಿ ಯಾಕೆ ಪರ್ಯಾಯ ಶಕ್ತಿಯ ಮೂಲ, ಇದೆಲ್ಲ ಪರ್ಯಾಯ ಶಕ್ತಿಯ ಮೂಲವೇ. ಉದಾಹರಣೆಗೆ ಉಷ್ಣ ವಿದ್ಯುತ್ ಸ್ಥಾವರ, ಈ ಉಷ್ಣ ವಿದ್ಯುತ್ ಸ್ಥಾವರವನ್ನು ನೀವು ಮಾಡಿದರೆ ಏನಾಗ್ತದೆ, ಅಲ್ಲಿ ಪೊಲ್ಯೂಷನ್ ತುಂಬ ಜಾಸ್ತಿ ಇದೆ. ಪ್ಲಸ್ ಅಷ್ಟು ಅದಕ್ಕೆ ಬೇಕಾದಂತಹ ಮೂಲ ವಸ್ತು ಯಾವುದು, ಕಲ್ಲಿದ್ದಲು. ಕಲ್ಲಿದ್ದಲು ಖಂಡಿತವಾಗಿ ಅಷ್ಟು ಪ್ರಮಾಣದಲ್ಲಿ ಇಲ್ಲ, ಅದು ಮುಗಿದು ಹೋಗುವ ಸಂಪತ್ತು ಅದು ಅಲ್ವಾ. ಹಾಗಾಗಿ ಅದು ಕಲ್ಲಿದ್ದಲು ಖಂಡಿತ ಸಾಧ್ಯತೆ ಇಲ್ಲ. ಜಲವಿದ್ಯುತ್ ಸ್ಥಾವರ ಮಾಡಬೇಕಿದ್ರೂ ಹಾಗೆ, ಅದು ಆ ಹರಿಯುವ ನೀರು, ಅದರ ಪ್ರಮಾಣ ಮತ್ತು ಎಲ್ಲಿ ಮಾಡುವುದು ಇದೆಲ್ಲ ದೊಡ್ಡ ಸಮಸ್ಯೆ, ಮತ್ತು ಅಷ್ಟು ಪ್ರಮಾಣದಲ್ಲಿ ವಿದ್ಯುತ್ ಬೇಕಾಗ್ತದೆ ಕೂಡ. ಹಾಗಾಗಿ ಅದು ಕೂಡ ಖಂಡಿತವಾಗಿ ಸಾಧ್ಯತೆ ಇದ್ದದ್ದು ಅಲ್ಲ. ಮತ್ತದು ಕಾಲ ಕಾಲದಲ್ಲಿ ವ್ಯತ್ಯಾಸವೂ ಆಗ್ತದೆ. ಹರಿಯುವ ನೀರಿನ ಪ್ರಮಾಣ ವ್ಯತ್ಯಾಸ ಆದ ಕೂಡಲೇ ಅದು ಕೂಡ ವ್ಯತ್ಯಾಸ ಆಗಿಬಿಡ್ತದೆ. ಇನ್ನೊಂದು ಭೂಶಾಖದ್ದು, ಇದು ತುಂಬ ಎಕ್ಸ್ಪೆನ್ಸಿವ್, ತುಂಬ ಕಷ್ಟ ಇದು. ಹಾಗೆ ಅಲೆಗಳಿಂದಲೂ ವಿದ್ಯುತ್ ತಯಾರಿಸ್ತಾರೆ, ಅದು ಕೂಡ ಬಹಳ ಕಷ್ಟ, ಎಲ್ಲೆಲ್ಲಿಯೋ ಮಾಡಬೇಕು, ಅದಕ್ಕೆ ನಿರ್ದಿಷ್ಟವಾಗಿ ಅಲೆಗಳು ಬರ್ತಾ ಇರಬೇಕು. ಹಾಗಾಗಿ ಇದೆಲ್ಲ ಪರ್ಯಾಯ ಶಕ್ತಿಯ ಮೂಲಗಳಾದರೂ ಇದು ಪೂರ್ತಿ ಭವಿಷ್ಯದ ವಿದ್ಯುತ್ ಬೇಡಿಕೆಯನ್ನು ಪೂರೈಸುವಲ್ಲಿ ಇದು ಸಮರ್ಥ ಅಲ್ಲ. ಇನ್ನು ಸೋಲಾರ್ ಶಕ್ತಿ ಅಂತ ಹೇಳ್ಬೋದು, ಸೂರ್ಯನ ಬೆಳಕಿನ ಶಕ್ತಿ. ಈ ಸೂರ್ಯನ ಬೆಳಕಿನ ಶಕ್ತಿಯು ಹಾಗೆ ಎಲ್ಲ ಕಡೆಗಳಲ್ಲಿ ಇದು ಕೂಡ ಮಾಡಲಿಕ್ಕೆ ಸಾಧ್ಯತೆ ಇಲ್ಲ. ಹಾಗಾಗಿ ಪರಮಾಣು ವಿದ್ಯುತ್ ಸ್ಥಾವರವನ್ನೇ ನಾವು ಉತ್ತರವನ್ನು ಬರಿಬೇಕಾಗ್ತದೆ. ಪರಮಾಣು ವಿದ್ಯುತ್ ಸ್ಥಾವರದಲ್ಲಿ ನೀವು ಬಹಳ ಕಡಿಮೆ ಪ್ರಮಾಣದ ವಸ್ತುವಿನಲ್ಲಿ ಅತಿ ಹೆಚ್ಚಿನ ಶಾಖವನ್ನು ಪಡಿತೀರಿ. ಆ ಶಾಖದಿಂದ ನೀವು ಹಬೆಯನ್ನು ತಯಾರಿಸ್ತೀರಿ, ಅಲ್ಲಿಂದ ವಿದ್ಯುತ್ ಸಿಗ್ತದೆ ನಿಮಗೆ. ಅದನ್ನು ನಾನು ವಿದ್ಯುತ್ ಪಾಠದಲ್ಲಿ ಹೀಗೂ ವಿದ್ಯುತ್ ಪಡೆಯಬಹುದೇ ಅಂತೆಲ್ಲ ನಾನು ಹೆಡ್ಡಿಂಗ್ ಕೊಟ್ಟು ಹಾಕಿದ್ದೇನೆ. ಅದರಲ್ಲಿ ತುಂಬ ವಿವರವಾಗಿ ಇಂತಹ ವಿಷಯಗಳೆಲ್ಲ ಇದೆ, ಖಂಡಿತವಾಗಿ ಅವುಗಳನ್ನು ಸ್ವಲ್ಪ ನೋಡಿಕೊಳ್ಳಿ.